ನೋಡು ನೋಡು ಹ್ಮ್. ನೋಡಿ, ನಾನು ನಮ್ಮ ಕೃಷ್ಣ, ನಮ್ಮ ಕೃಷ್ಣನಿಗೆ ನೆನ್ನೆಗೆ ಮೂರು ತುಂಬ್ತು. ಹಾಯ್ ಮಾಡು, ಹಾಯ್. ನೋಡಿ ಹೆಂಗೆ ನೋಡ್ತಾನೆ ನೋಡಿ ಮೊಬೈಲ್ನ. ಅಲ್ಲ ಕಂದ, ಹಾಯ್ ಮಾಡಬೇಕು. ಹ್ಞೂ ತರಲೆ ಅಂದರೆ ದೊಡ್ಡ ತರಲೆ. ಹ್ಞೂ ಒಂದು ಮಾತು ಮಾತಾಡ್ತಾನೆ ಮಾತಾಡ್ತಾನೆ ನನ್ನ ಬಂಗಾರ, ಅಷ್ಟು ಮಾತಾಡ್ತಾನೆ. ಹ್ಞೂ ಅಲ್ಲಪ್ಪ, ಒಂದು ಹಾಡು ಹೇಳಪ್ಪ, ಹಾಡು ಹೇಳು ಬಂಗಾರ. ಹ್ಞೂ ನೋಡಿ, ನನಗೆ ಚನ್ನಪಟ್ಟಣದಲ್ಲಿ ಹರಕೆ ಮಾಡ್ಕೊಂಡಿದ್ದೆ ಕೃಷ್ಣ ಬೇಕು ಅಂತೇಳಿ, ಅದಕ್ಕೋಸ್ಕರ ಕೃಷ್ಣ ಬಂದಿದ್ದಾನೆ ನಮ್ಮ ಮನೆಗೆ. ಹ್ಞೂ ಚನ್ನಪಟ್ಟಣದಿಂದ ಅಂಬೆಗಾಲು ಇಟ್ಕೊಂಡು ಪುಟ್ಟ ಕೃಷ್ಣ ಬಂದಿದ್ದಾನೆ ನನಗೋಸ್ಕರ. ಹ್ಞೂ ನನಗೋಸ್ಕರ ಬಂದಿದ್ದಲ್ವ ಬಂಗಾರ ನೀನು? ಹ್ಞೂ ಕರಿ ಕೃಷ್ಣ ನಮ್ಮದು, ಕಪ್ಪು ಕೃಷ್ಣ. ಕೃಷ್ಣ ಅಂದ್ರೆ ಕರಿ ಅಲ್ವಾ, ಹಂಗಾಗಿ ಕಪ್ಪು ಕೃಷ್ಣ ಇದು, ಮುತ್ತು ಕೃಷ್ಣ ಇದು, ಗೊಂಬೆ ಕೃಷ್ಣ ಇದು, ಗೊಂಬೆ ಕೃಷ್ಣ ಇದು, ಗೊಂಬೆ ಇದು ನಮ್ಮ ಮನೆದು, ನಮ್ಮ ಮನೆದು. ಏಯ್ ಇಲ್ಲ ನನ್ನೇ ನೋಡು, ಪುಟ್ಟು ಗೊಂಬೆ ಎಷ್ಟು ಚೆನ್ನಾಗಿ ನಗ್ತಾನೆ ಗೊತ್ತಾ. ಇವತ್ತೇನು ಫ್ಯಾನ್ ಹಾಕಿದ್ದೀವಿ, ಫ್ಯಾನ್ ತಿರುಗೋದು ನೋಡ್ತಾ ಇದ್ದೀನಿ. ನಗ್ಬೇಕು ಕಂದ. ಏಯ್ ತರ್ಲೆ, ಮಾತಾಡಲ್ವಾ? ಟೂನಾ ಟೂ ಅಂತೆ. ಮೊಬೈಲ್ ಸಿಕ್ಸ್ ಇರೋದು ನೋಡ್ತಾನೆ ನೋಡ್ರಿ ಇವಾಗ್ಲೇ, ನನ್ನ ಕಡೆ ನೋಡಲ್ಲ ಅಂತಾನೆ. ಅಲ್ಲಿ ನೋಡ್ರಿ. ಏಯ್ ತರ್ಲೆ, ಏನು ನೋಡ್ತಾ ಇದ್ದೀಯ? ಅಲ್ಲಿ ಬೇಬಿ ಕಾಣಿಸ್ತಾ ಇದ್ದಾಳ ನಿನಗೆ? ಬೇಬಿ ಕಾಣಿಸ್ತಾ ಇದ್ದಾಳ ತರ್ಲೆ? ಬೇಬಿ ಕಾಣಿಸ್ತಾ ಇದ್ದಾಳ ಅಲ್ಲಿ? ಅಲ್ಲಿ ನೋಡ್ರಿ, ಅಲ್ಲಿ ನೋಡ್ರಿ ಹೆಂಗ್ ತಿರುಗಿಸ್ಕೊಂಡ್ರು ನೋಡ್ರಿ. ಈಗ ಇಷ್ಟುದ್ದ ಇಷ್ಟುದ್ದ ಇದ್ದಾನೆ ಅವನು, ಇಷ್ಟು ಇಷ್ಟುದ್ದ ಇದ್ದಾನೆ. ಏಯ್ ಕಳ್ಳ ಅಪ್ಪು ಗುಂಡ, ನಾನು ಅಲ್ಲಿ ಮೊಬೈಲ್ ಇಟ್ಟಿರೋದು ಸ್ಟ್ಯಾಂಡಲ್ಲಿ ಇಟ್ಟಿದ್ದೀನಿ, ಆದರೂ ಆ ಕಡೆ ನೋಡ್ತಾನೆ ನೋಡ್ರಿ. ಅಪ್ಪಿ ಕೃಷ್ಣ ಇಲ್ಲಿ ನೋಡು, ಕೃಷ್ಣ ಕಂದ ಪಪ್ಪ, ಪುಟ್ಟು ಪಪ್ಪ. ಹ್ಞೂ ಇವನಿರೋದ್ರಿಂದ ನಿಜವಾಗ್ಲೂ ಎಷ್ಟೇ ಕೆಲಸ ಇದ್ದರೂ ಎಷ್ಟೇ ನೋವಿದ್ರೂ ಮರಿತಾ ಇದ್ದೀನಿ. ಹ್ಞೂ ಅಲ್ವಾ, ಮಕ್ಕಳ ಜೊತೇಲಿ ಮಕ್ಕಳಾಗಿದ್ಬಿಟ್ರೆ ಎಷ್ಟು ಚೆನ್ನಾಗಿರುತ್ತಲ್ವ. ಅಲ್ವಾ ಕಂದ, ಅಲ್ವಾ ಕಂದ? ಹೇಗೆ ಬಂದೆ ನೀನು? ನೀನು ನೋಡ್ರಿ, ನಾನು ಹೇಗೆ ಬಂದೆ ಚನ್ನಪಟ್ಟಣದಿಂದ? ನಾನು ಹೊಡಿತೀನಿ ಇವಾಗ ಕೃಷ್ಣನ್ಗೆ. ಹೇಗೆ ಬಂದೆ ಚನ್ನಪಟ್ಟಣದಿಂದ? ಹೇಗೆ ಬಂದೆ? ಮಾತಾಡಬೇಕು ಕಂದ. ಯಾಕೆ ಯಾಕೆ ಯಾಕಮ್ಮ ಇಲ್ಲಿ ನೋಡಿಲಿ, ಇಲ್ಲಿ ನೋಡು. D D D D D D D D ಡಿಕ್ಕಿ ಡಿಕ್ಕಿ. ಓ, ಇವನು ಮಾತಾಡಲ್ಲಪ್ಪ, ಫೋನ್ ನೋಡ್ತಾನೆ ಇರ್ತಾನೆ. ಎಷ್ಟು ಮಾತಾಡ್ತಾನೆ ಗೊತ್ತಾ? ನಾನಿವತ್ತು ಫೋನ್ಗೆ ಸೆಲ್ಫಿ ಸ್ಟಿಕ್ಕಿಗೆ ಫೋನ್ ಸಿಗಿಸ್ಬಿಟ್ಟು ಇರೋ ಅವ್ನು ಮಾತಾಡೋದೆಲ್ಲ ರೆಕಾರ್ಡ್ ಮಾಡೋಣ ಅಂತ ಅಂದ್ಕೊಂಡ್ರೆ ಎಷ್ಟು ನಾವು ಮಾತಾಡೋದಕ್ಕೆ ಆನ್ಸರ್ ಕೊಡ್ತಾನೆ ಗೊತ್ತಾ? ಹಾಂ ಹ್ಞೂ ಅಂತೇಳಿ. ಹಾಂ, ಏನಾಗಿದೆ ಇವತ್ತು ನಿನಗೆ? ಹಾಂ ನೋಡ್ರಿ, ಹೆಂಗೆ ತಿರುಗಿಸ್ಕೊಂಡ್ರು ಫೋನ್ ನೋಡ್ತಾನೆ ನೋಡಿ. ಬೇಬಿ ಇಲ್ಲೂ ಇದ್ದಾಳೆ, ಅಲ್ಲೂ ಇದ್ದಾಳೆ ಹಾಂ ಅಂತ. ಬೇಬಿ ಎಲ್ಲಿದ್ದಾಳಮ್ಮ? ಬೇಬಿ ಎಲ್ಲಿದ್ದಾಳೆ? ಅಲ್ಲಿದ್ದಾಳ ಬೇಬಿ, ಬೇಬಿ ಅಲ್ಲಿದ್ದಾಳ. ಬಾ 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 ಅನ್ನು, ಬಾ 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 ಬಾ. ಅಪ್ಪ ಇಲ್ಲಿ ನೋಡು, ಹೋಗ್ಲಿ ಅಲ್ಲಿ ಬೇಡ, ಈ ಕಡೆ ತಿರುಗು, ಈ ಕಡೆ ತಿರುಗು ಕಂದ. ಎಲ್ಲೋಗಿದ್ದೆ ನೀನು? ಏನು ತಿನ್ನಕ್ಕೆ ಹೋಗಿದ್ದೆ? ಏನು ತಿನ್ನಕ್ಕೆ ಹೋಗಿದ್ದೆ? ಹ್ಞೂ ಹ್ಞೂ ನೋಡಿ, ಇದಾಗಲ್ಲ, ಇದು ಇದಾಗದೇ ಇರೋ ಕೆಲಸ. ನೋಡ್ರಿ ಹೆಂಗೆ ತಿರುಗಿಸ್ಕೊಂಡ್ರು ನೋಡಿದ್ರಾ? ಹ್ಞೂ ನೋಡಿದ್ರ ನಮ್ಮ ನಮ್ಮ ಮುದ್ದು ಕೃಷ್ಣಂದು, ನಮ್ಮ ಮುದ್ದು ಕೃಷ್ಣನಿಗೆ ನಾವು ಹನ್ನೊಂದು ದಿವ್ಸಕ್ಕೇ ಕಿವಿ ವಾಲೆ ಚುಚ್ಬಿಟ್ವು. ಆದರೆ ಹನ್ನೊಂದು ದಿವ್ಸಕ್ಕೆ ನಮ್ಮ ಕಡೆ ಚುಚ್ಚೋದು, ಇವನ್ಗೆ ಹದಿಮೂರು ದಿವ್ಸಕ್ಕೆ ಚೆನ್ನಾಗಿತ್ತು ಅಂತ ಹದಿಮೂರು ದಿವ್ಸಕ್ಕೆ ಚುಚ್ಚಿದ್ವು. ಹ್ಞೂ ಹ್ಞೂ ಗಲಾಟೆ ಮಾಡಲ್ಲ ನಮ್ಮ ಕೃಷ್ಣ, ರಾತ್ರಿ ಮಲಗಲ್ಲ, ಮೂರುವರೆ ಆದರೂ ಮಲಗಲ್ಲ. ಹ್ಞೂ ಆಟ. ಕೃಷ್ಣ ಅಂದರೆ ದೇವರು, ದೇವರೇ ಇದು, ದೇವರೇ ಇದು. ಎಷ್ಟು ದೇವ್ರಿಗೆ ಹರಕೆ ಮಾಡ್ಕೊಂಡಿದ್ದೀನಿ ಗೊತ್ತಾ ನಾನು? ಇಷ್ಟದಲ್ಲಿ ಇಷ್ಟೇ ಇದೆ, ಇಷ್ಟದಲ್ಲಿ ಇಷ್ಟಿದೆ. ನನಗೆ ಕೃಷ್ಣ ಬೇಕಪ್ಪ, ನಮ್ಮ ಮನೆಗೆ ಒಂದು ಪುಟ್ಟ ಕೃಷ್ಣ ಬೇಕು ಅಂತ ಹರಕೆ ಮಾಡ್ಕೊಂಡಿದ್ದೆ. ನಿಜವಾಗ್ಲೂ ನನ್ನ ಹರಕೆ ಈಡೇರಿದೆ. ಹ್ಞೂ ನಮ್ಮ ಮನೆಗೆ ಮುದ್ದು ಕೃಷ್ಣನೇ ಬಂದಿರೋದು, ನನ್ನ ಪುಟ್ಟು ಕೃಷ್ಣ. ನಾನು ಇದು ವಿಡಿಯೋ ಮಾಡ್ತಾ ಇರೋದು ಫೆಬ್ರವರಿ ಎಂಡಲ್ಲಿ, ಮಾರ್ಚ್ ಎಂಡಿಗೆ ಅವ್ರ ಮನೆಗೆ ಹೊರಟೋಗ್ತಾನೆ ನನ್ನ ಪುಟ್ಟು ಕೃಷ್ಣ. ಅಲ್ಲಮ್ಮ? ಏಯ್ ನೋಡಿ, ಒಂದು ಚೂರು ನನ್ನ ಹತ್ರ ನನ್ನ ಮಾತೇ ಕೇಳಿಸ್ಕೊಂತಿಲ್ಲ. ಕೊಡ್ಲ ಕೋಲ್ ತಗೊಂಡೆರಡು, ಕೋಲ್ ತಗೊಂಡೆರಡು ಕೊಡ್ಲಾ ನಿನಗೆ? ಕೋಲ್ ತಗೊಂಡೆರಡು ಕೊಡ್ಲಾ? ಯಾಕೆ ಮಾತಾಡ್ತಿಲ್ಲ? ಏನಾಯ್ತು? ನಿದ್ದೆ ಬಂತ? ಇವಾಗ ಶುರು ಮಾತು. ನಿದ್ದೆ ಬಂತ? ನಿದ್ದೆ ಬಂತ? ಬೇಬಿ ಎಲ್ಲಿದ್ದಾಳಮ್ಮ? ಬೇಬಿ ಎಲ್ಲಿದ್ದಾಳೆ? ಬೇಬಿ ಎಲ್ಲಿ ಎಲ್ಲಿದ್ದಾಳೆ ತೋರ್ಸು, ಎಲ್ಲಿದ್ದಾಳೆ? ಅಯ್ಯೋ ಅಯ್ಯೋ ಅಯ್ಯೋ, ಬೇಕು ಬೇಕಂತ ಕೆಮ್ತಾನೆ, ಬೇಕು ಬೇಕಂತ ಕೆಮ್ತಾನೆ.
ಯಾಕೆ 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 ನೋಡಿ ನೋಡಿ, ಯಾಕೆ ಕೆಮ್ಮು, ಯಾಕೆ ಕೆಮ್ಮು ಕಾಣಿಸ್ತಿದ್ಯಾ? ಯಾಕೆ ನೋಡ್ಬಿಟ್ಟ ನೋಡ್ಬಿಟ್ಟ. ಯಾಕೆ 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 ಕೆಮ್ಮು? ಸುಮ್ಮ ಸುಮ್ಮನೆ ಕೆಮ್ತಾರ, ಸುಮ್ಮ ಸುಮ್ಮನೆ ಕೆಮ್ತಾರ ಕಂದ? ಹಾಂ, ಬ್ಯಾಡ ಬಾ ಬ್ಯಾಡ ಬಾಯ್ ಅಂತಾರೆ ಅಷ್ಟೇ. ಸುಮ್ಮ ಸುಮ್ಮನೆ ಕೆಮ್ಮಿದ್ರೆ ನೋಡ್ದ, ಮೊಬೈಲ್ ನೋಡ್ದ. ಒಂದು ಹಾಡು ಹೇಳ್ಬಿಡು ಕಂದ ಅವ್ರಿಗೆಲ್ಲ, ಹಾಡು ಹೇಳು ಕಂದ ಅವ್ರಿಗೆ. ಲಾಲಿ ಗೋವಿಂದ ಹೇಳು ಕಂದ, ಲಾಲಿ ಗೋವಿಂದ. ಆ ಲಾಲಿ ಗೋವಿಂದ ಹಾಕಿದ್ರೆ ಎಷ್ಟು ಚೆನ್ನಾಗಿ ಮಲ್ಕೊಳ್ತಾನೆ ಗೊತ್ತಾ ನನ್ನ ಕೃಷ್ಣ. ಕೃಷ್ಣ ಇದು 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 ನಾನು ಇಟ್ಟಿರೋ ಹೆಸರು ಕೃಷ್ಣ. ಊಟಕ್ಕಿಂತ ಮುಂಚೆನೆ ಕೃಷ್ಣ ಬೇಕಪ್ಪ ಅಂತ ದೇವ್ರ ಹತ್ರ ಕೇಳ್ಕೊಂಡಿದ್ದೆ, ಕೃಷ್ಣ ಬಂದಿದ್ದಾನೆ. ನನ್ನ ಹೆಸರು ನಾನು ಇಟ್ಟಿರೋದು ಕೃಷ್ಣ. ಅವ್ರ ಅಪ್ಪ ಅಮ್ಮ ಏನು ಬೇಕಾದರೂ ಹೆಸರು ಇಟ್ಕೊಳ್ಳಿ, ಏನು ಬೇಕಾದರೂ ಕೂಗ್ಲಿ ಅಲ್ವಾ ಬಂಗಾರಿ? ಏಯ್, ನಾನು ನಾನು ಇವಾಗ ಹೊಡಿತೀನಿ, ಮೊಬೈಲ್ ನೋಡಿದ್ರೆ ಹೊಡಿತೀನಿ, ಮೊಬೈಲ್ ನೋಡಿದ್ರೆ ಹೊಡಿತೀನಿ. ಏನು ಏನು ಹಾಂ, ಬಾಯ್ ಮಾಡಿ ಎಲ್ರಿಗೂ, ಬಾಯ್ ಮಾಡಿ, ಬಾಯ್ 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 ಬಾಯ್. ಹ್ಞೂ ನೋಡಿ ನೋಡಿ ನಮ್ಮ ಮನೆ ಕೃಷ್ಣ, ಹ್ಞೂ ನನ್ನ ಪುಟ್ಟು ಕೃಷ್ಣ ನೋಡಿ. ಒಂದು ಏನಂದರೆ ನಮ್ಮ ಮಕ್ಕಳು ಹುಟ್ಟಿದಾಗ ಈ ಥರ ಕೂತ್ಕೊಂಡು ಆಟಾಡಿಸಿ, ಕೆಲವೊಬ್ಬ ನನಗೆ ನಾನು ಎಲ್ರದ್ದು ಕಂಪೇರ್ ಮಾಡಿ ನಾನು ಮಾತಾಡ್ತಿಲ್ಲ, ನಂದು ಹೇಳ್ತಾ ಇದ್ದೀನಿ. ಆವಾಗ ನಮಗೆ ದುಡಿಬೇಕು, ಮಕ್ಕಳನ್ನ ಸಾಕಬೇಕು, ಕೆಲಸ, ಅಡುಗೆ ಮಾಡಬೇಕು, ಇದೇ ಇರುತ್ತೆ. ನಮ್ಗೆ ಈ ಥರ ಎಲ್ಲ ಪ್ರೀತಿ ಮಾಡಿ ಆಟ ಆಡೋಕ್ಕಾಗಲ್ಲ. ಅದೇ ನಮಗೆ ಮೊಮ್ಮಕ್ಕಳಾದಾಗ ಕೆಲಸ ಎಷ್ಟೇ ಇರಲಿ ಏನೇ ಇರಲಿ ಕೂತ್ಕೊಂಡು ಎಷ್ಟು ಪ್ರೀತಿಯಿಂದ ಆಟ ಪಾಠ ಎಲ್ಲ ನೋಡ್ತೀವಿ, ಅಷ್ಟು ಚೆನ್ನಾಗಿ ಮಾತಾಡ್ತೀವಿ, ಅಷ್ಟು ಚೆನ್ನಾಗಿರ್ತೀವಿ ಅವ್ರ ಜೊತೇಲಿ. ಹಂಗೆ ಅಲ್ಲ ಬಂಗಾರ, ಹ್ಞೂ ಅಲ್ಲ ಬಂಗಾರ. ಯಪ್ಪ ಯಪ್ಪ ಯಪ್ಪ, ಕೂದಲು ಎಳಿತಾನೆ, ಇರೋದು ನಾಲ್ಕು ಕೂದಲು ನಂದು. ಯಾರಿದ್ದಾರಲ್ಲಿ? ಬೇಬಿ ಇದ್ದಾಳ ಅಲ್ಲಿ? ಹ್ಞೂ ಅಲ್ಲೊಂದು ಬೇಬಿ ಇದ್ದಾಳ, ಬಾ ಅನ್ನು, ಬಾ ಬೇಬಿ ಅನ್ನು. ಹ್ಞೂ ಬಾಯ್, ನಾವಿವಾಗ ಮಲ್ಕೊಳ್ತೀವಿ, ನಿದ್ದೆ ಬಂದಿದೆ ನಮ್ಮ ಕೃಷ್ಣನಿಗೆ, ತುಂಬ ಹೊತ್ತಾಯ್ತು ಎದ್ದು. ಬಾಯ್ ಮಾಡು. ಹೇಗಿದ್ದಾನೆ ನಮ್ಮ ಕೃಷ್ಣಪ್ಪ? ಹ್ಞೂ ನಮ್ಮ ಕೃಷ್ಣಪ್ಪ ಹೇಗಿದ್ದಾನೆ ಅಂತ ನನಗೆ ಹೇಳಿ. ಹ್ಞೂ ನಮ್ಮ ಮುದ್ದು ಕೃಷ್ಣ, ಹ್ಞೂ ನನ್ನ ಪುಟ್ಟು ಕೃಷ್ಣ ಇದು, ನನ್ನ ಮುದ್ದು ಕೃಷ್ಣ ಇದು. ಹ್ಞೂ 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 ಅವ್ರು ಬಾಯ್ ಹೇಳ್ದ ಎಲ್ರಿಗೂ, ಎಲ್ರಿಗೂ ಬಾಯ್. ಕೀಳಬಾರ್ದು, ಕೂದಲು ಕೀಳಬಾರ್ದು ಬಂಗಾರಿ. ನೋಡಿ ನನ್ನ ಪುಟ್ಟ ಕೃಷ್ಣ ಹೇಗಿದ್ದಾನೆ ಅಂತ ಹೇಳಿ. ಹ್ಞೂ ನನ್ನ ಪುಟ್ಟ ಕೃಷ್ಣ, ನನ್ನ ಪುಟ್ಟ ಕೃಷ್ಣ ಗುಣ್ ಮುದ್ದಾಗಿದ್ದಾನ ನನ್ನಪ್ಪ, ನನ್ನಪ್ಪ ಇದು. ಹ್ಞೂ ನಿದ್ದೆ ಬಂದ್ಬಿಟ್ಟಿದೆ ಅವನಿಗೆ. ಸಿಗ್ತೀನಿ ಮತ್ತೆ ನಾನು, ಬಾಯ್.